ಸತ್ಯ ವಿಚಾರಗಳನ್ನು ನಿಮಗೆ ತಿಳಿಸುವ ಪ್ರಯತ್ನ ನಮ್ಮದು. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ DVG voice Kariyappa. ಇವತ್ತು ಒಂದು ವಿಶೇಷವಾದ ಸಂಚಿಕೆಯನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಬಂದಿದ್ದೀನಿ. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಧರ್ಮಸ್ಥಳದ ರಹಸ್ಯ SIT ತನಿಖೆ ಯಾವ ರೀತಿ ತನಿಖೆ ಮಾಡ್ತಾ ಇದೆ, ಯಾರ್ಯಾರನ್ನ ತನಿಖೆ ಮಾಡ್ತಾ ಇದೆ, ಚಿನ್ನಯ್ಯ ಅಂದ್ರೆ ಮೊದಲು ಏನು ಕೋರ್ಟಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ದ, ಮೊದಲು ಯಾಕೆ ಅದನ್ನ ಮತ್ತೆ ಅದನ್ನ ಯಾಕೆ ಬದಲಾವಣೆ ಮಾಡಿಕೊಂಡ, ಮತ್ತೆ ಅದೇ ಕೋರ್ಟಲ್ಲಿ ಹೋಗ್ಬಿಟ್ಟು ಒಂದೇ ಗುಂಡಿಯಲ್ಲಿ 10 ಹೆಣಗಳಿದಾವೆ ಅಂತ ಯಾಕೆ ಸ್ಟೇಟ್ಮೆಂಟ್ ಕೊಟ್ಟ, ಅಥವಾ ಅವರ ಹಿಂದೆ ಯಾರಾದ್ರೂ ಈ ಬೆದರಿಕೆಯ ಕರೆ ಮಾಡ್ತಾ ಇದ್ದಾರ, ಅಥವಾ ಬ್ಯಾಕ್ ಬೋನ್ ಅಂದ್ರೆ ಏನವನು SIT ಅಲ್ಲಿ ಇದ್ನಲ್ಲ ಮಂಜುನಾಥ ಗೌಡ, ಅವನು ಏನಾದ್ರೂ ಅವರಿಗೆ ಪ್ರೆಷರ್ ಹಾಕಿದ್ರ? ಸೌಜನ್ಯ ಹೋರಾಟಗಾರರಿಗೆ ಒಂದು ಗೆಲುವಿನ ನಿರೀಕ್ಷೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಸತ್ಯ ಯಾವತ್ತಿದ್ರು ಗೆಲ್ಲುತ್ತೆ ಕಣ್ರಿ. ಈ ಸ್ಯಾಟಲೈಟ್ ಚಾನಲ್ಗಳು ಬಗ್ಗೆ ಮಾತಾಡೋದ್ಕಿಂತಲೂ ಮೇನ್ ಇಂಪಾರ್ಟೆಂಟು ಈ ಒಬ್ಬ ನೋಟಿಸ್ ಕೊಟ್ರು ಕೋರ್ಟಿಗೆ ಬಾರ್ದ ಇರ್ತಕ್ಕಂಥ ಬೇಕೂಫ್ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಯಾರು ಅಂತ ಕೇಳ್ತೀರಲ್ವಾ? ಆ ಇನ್ನ ಇದಾನಲ್ರಿ ಸೊಂಟದಿಂದ ಕೆಳ ಮಾತಾಡ್ತಾ ಇರ್ತಕ್ಕಂಥ ಒಬ್ಬ MD ಅನ್ಸ್ಕೊಂಡಿರ್ತಕ್ಕಂಥ ಪವರ್ ಟಿವಿ ಶೆಟ್ಟಿ, ರಾಕೇಶ್ ಶೆಟ್ಟಿ. ಗೊತ್ತಲ್ಲ ಇವನ್ದೆಲ್ಲ ಏನೇನ್ ರಾಮಾಯಣ ಆಯ್ತು. ಪವರ್ ಟಿವಿಲಿ ಕುತ್ಕೊಂಡು ಯಾರನ್ನೋ ಒಬ್ರ ಪಕ್ಕದಲ್ಲಿ ಆಂಕರ್ ಕುಂದ್ರಿಸ್ಕೊಂಡು ನೋಡಿದ್ಬೇಕು ಅವ್ರದ್ದೆಲ್ಲ ಹಾವಳಿಗಳನ್ನ. ಒಬ್ರಿಗಾದ್ರೂ ಅವನು ಸ್ವಚ್ಛವಾಗಿ ಮಾತಾಡಿದ್ನನ್ರಿ ಸೌಜನ್ಯ ಪರ ಹೋರಾಟಗಾರರಿಗೆ? ತಿಮ್ಮರೋಡಿಯಿಂದ ಹಿಡಿದು MD Sameer ಅವರಿಗೆ ಯಾರು ಹುಟ್ಟಿದ್ದೆ ನೀನು ಅನ್ನೋ ಲೆವೆಲ್ಗೂ ಸಹ ಕೇಳ್ಬಿಟ್ಟ. ಬಟ್ ಇಲ್ಲಿ ಒಂದು ಸತ್ಯ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿದೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಈಗ ನೆಕ್ಸ್ಟ್ ಆ ಪವರ್ ಟಿವಿ MDಗೆ ಈ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಎಲ್ಲರಿಗೂ ಗೊತ್ತಿದೆಯಲ್ಲ, ಪ್ರಾಮಾಣಿಕ ಹೋರಾಟಗಾರರು, ಕರ್ನಾಟಕದ ಹೆಮ್ಮೆಯ ಮಗ, ಅಂತವರಿಗೆ ಟಿವಿ ಚಾನೆಲ್ ನಲ್ಲಿ ಕುತ್ಕೊಂಡು ಬಹಳ ಕೆಟ್ಟ ರೀತಿಯಿಂದ ಮಾತನಾಡಿದ್ದ ಈ ಪವರ್ ಟಿವಿ MD. ಆ ವಿಚಾರವಾಗಿ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ವಕೀಲರನ್ನ ಹಿಡ್ಕೊಂಡು ಅವ್ರ ಮೇಲೆ ಕೇಸ್ ಮಾಡಿರ್ತಾರೆ. ಬಟ್ ಇವತ್ತು ಆ ನೋಟಿಸಿಗೆ ರಿಪ್ಲೈ ಕೊಡಕ್ಕಾಗದೆ ತಪ್ಪಿಸ್ಕೊಂಡು ಅಡ್ಡಾಡ್ತಾ ಇದ್ದಾನೆ. ಬಟ್ ಇಲ್ಲಿ ಇನ್ನೂ ಒಂದು ಕನ್ಫ್ಯೂಷನ್ ಏನಪ್ಪಾ ಅಂತ ಹೇಳಿದ್ರೆ, ಈ ರಾಕೇಶ್ ಶೆಟ್ಟಿನ ಪೊಲೀಸ್ನವ್ರು ಹೋಗಿ ಅರೆಸ್ಟ್ ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡ್ತಾ ಇಲ್ಲ? ಬಟ್ ಅವ್ನು ಎಲ್ಲಿದ್ದಾನೆ ಅಂತ ಕಂಡುಹಿಡೋದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಏನು ಹೊಸದೇನಲ್ಲ, ದೊಡ್ಡದೇನಲ್ಲ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ವಾರೆಂಟ್ ಇಲ್ದಂಗೆ, ಯಾವುದೇ ನೋಟಿಸ್ ಕಳಿಸ್ಲಿಲ್ದಂಗೆ ತಿಮ್ಮರೋಡಿ ಅವ್ರನ್ನ 35ರಿಂದ 40 ಜನ ಪೊಲೀಸ್ನವ್ರ ಮನೆ ಹತ್ರ ಹಾಕಿ ಬಿಗಿ ಬಂದೋಬಸ್ತ್ ಮಾಡುವಂತ ಡಿಪಾರ್ಟ್ಮೆಂಟ್ ನಿಮ್ದು. KP act ಅನ್ನೇ ನುಂಗಿ ನೀರು ಕುಡಿತಾ ಇರ್ತಕ್ಕಂಥವ್ರು ನೀವು. ಬಟ್ ಇಲ್ಲಿ ರಾಕೇಶ್ ಶೆಟ್ಟಿ ಯಾಕೆ ನೀವಿನ್ನು ಈ ರೀತಿಯಾಗಿ ಶಿಕ್ಷೆ ಕೊಟ್ಟಿಲ್ಲ ಅಥವಾ ಅವ್ರನ್ನ ಯಾಕೆ ಕೋರ್ಟಿಗೆ ಕರೆಯ ತರೋಂಥ ವ್ಯವಸ್ಥೆ ಮಾಡಲಿಲ್ಲ? ನ್ಯಾಯಾಲಯ ಬಿಡಿ, ನ್ಯಾಯ ಎಲ್ಲರಿಗೂ ಒಂದೇ ಅಂತ ತಿಳ್ಕೊಂಡಿರ್ತಕ್ಕಂಥವ್ರು ನಾವು. ಬಟ್ ನ್ಯಾಯ ಸಿಕ್ಕೇ ಸಿಗುತ್ತೆ. ಇಷ್ಟು ವರ್ಷಗಳ ಕಾಲ ಹೋರಾಟ ಮಾಡಿರ್ತಕ್ಕಂಥ ತಿಮ್ಮರೋಡಿ ಅಂಡ್ ಏನು ಬುರುಡೆ ಗ್ಯಾಂಗ್ ಅಂತ ಕರಿತಿದ್ನಲ್ಲ ಅವನು, ಬುರುಡೆ ಪವರ್ ಟಿವಿ ಎಂಡಿ ನೋಡಿ, ಅವನೇ ಬುರುಡೆ ಬಿಚ್ಕೊಳ್ಳುವಂತ ಕೆಲಸ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಅದಕ್ಕೋಸ್ಕರ ಸತ್ಯ ಯಾವತ್ತಿದ್ರು ಕಹಿಯಾಗಿರುತ್ತೆ. ಹಾಗಂದ ತಕ್ಷಣನೇ ಯಾರೂ ಸಹ ಇಲ್ಲಿ ಸುಳ್ಳು ಹೇಳ್ಬೇಕು, ಮೋಸ ಮಾಡ್ಬೇಕು ಅಂತ ಇಂಟೆನ್ಷನ್ ಇಟ್ಕೊಂಡು ಈ ಹೋರಾಟಕ್ಕೆ ಭಾಗಿಯಾಗ್ತಾ ಇಲ್ಲ. ಪ್ರತಿ ವಿಚಾರಗಳನ್ನ ಸ್ಯಾಟಲೈಟ್ ಚಾನೆಲ್ ಅಲ್ಲಿ ತೋರ್ಸಂತ ವ್ಯಕ್ತಿಗಳು ಇವತ್ತು ಒಬ್ಬನೂ ಸಹ ಬಾಯ್ ಬಿಡ್ತಾ ಇಲ್ಲ. ಅಜಿತ್ ಹನುಮಕ್ಕನವರ ಜಾಗಕ್ಕೆ ರಕ್ಷಿತ್ ಅಂತ ಬಂದಿದ್ದಾರೆ ಈಗ. ಯಾಕೆಂದ್ರೆ ಅವನ ಸೈಡಲ್ಲಿ ಇರೋ ನೀನು ಮೊದ್ಲು ನಿನ್ ಚಾಪ್ಟರ್ ಮುಗೀತು ಅಂತ ಸುವರ್ಣ ಟಿವಿ ಪಕ್ಕದಲ್ಲಿ ಕುದುರ್ಸ್ಕೊಂಡಿದ್ದಾರೆ. ಅಜಿತ್ ಹನುಮಕ್ಕಂದು ಮುಗೀತು. ಪಬ್ಲಿಕ್ ಟಿವಿ ರಂಗಣ್ಣ ಅಂತ ಬಿಡಿ, ಎತ್ತಂಗೆ ಇಲ್ಲ ಅವ್ರದ್ದು. ಈ ಶೆಟ್ಟಿಗೆ ಬೇಲ ಸಿಗಲ್ ನಾನ್ ಬೇಲಬಲ್ ಅಫೆನ್ಸ್ ಅಂತ ಅಂತಾರಲ್ಲ, ಆ ರೀತಿಯಾಗಿ ಕೋರ್ಟಿಂದಲೇ ಒಂದು ನೋಟಿಸ್ ಕಳಿಸಿದ್ದಾರೆ. ಬಟ್ ಇಲ್ಲಿ ಸೌಜನ್ಯ ಪರ ಹೋರಾಟಗಾರರಿಗೆ ಇದು ಮೊದಲನೇ ಗೆಲುವು ಅಂತ ಹೇಳ್ತಾ ಈ ವಿಡಿಯೋವನ್ನು ಇವತ್ತು ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ನಿಮಗೆ ಸಿಗ್ತೀನಿ. ಇದು ನಿಮ್ಮದೇ ಧ್ವನಿ ಅಂತ ಹೇಳ್ತಾ ನಮಸ್ಕಾರ.